ಅವ್ರು ಬೋಟಿ ತಿಂದಿಲ್ಲ ಅಂದರೆ ಅಪ್ಪಾಜಿ ನಾವು ಹೋಟ್ಲೇ ಓಪನ್ ಮಾಡೋಕ್ಕಾಗ್ತಾ ಇರಲಿಲ್ಲ.
ಕೈನಲ್ಲಿ ಹಿಸುಗು ನೋಡು, ಮೆತ್ತಗಾಗಿದ್ರೆ ಬೆಂದಿದೆ ಅಂತ, ಇಲ್ಲ.
ಬೆಳ್ಳುಳ್ಳಿ ಕಬಾಬ್ ಆ ಮನೆನೇ ಒಂಥರ ಮುತ್ತಿದ್ದಂಗೆ.
ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ.
ಹ್ಞೂ, ನಾನು ಒಂದು ಕೆಮ್ಮು ಕೆಮ್ಮು ಅಂತ ಇದ್ದೆ, ಅದನ್ನ ಪಿಕ್ಚರ್ ಜಾಕಿಗಳೆಲ್ಲ ಹಾಕಿ ಮಾಡಿದ್ದಾರೆ ಡೈಲಾಗ್.
ಕೆಮ್ರಾಜ, ಬೆಳಿಗ್ಗೆ ತೋರಿಸಿದ ಐಟಮ್ ಇಂದ ಇಲ್ಲಿವರೆಗೂ ಅನ್ಭವಿಸ್ತಾ ಇದೀವಿ, ಹೋಗ್ ಮಲ್ಕೋಗಲ್ಲ.
ಅವ್ರು ಕಲ್ಸ್ಕೊಟ್ಟ ದಾರಿಗಳಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ, ನೀವೆಲ್ಲ ಬದುಕೊಳ್ಳಿ.
ಅಪ್ಪು ಒಡನಾಟಿಗಳ ಹೃದಯದಾಳ, ರಾಜಕುಮಾರನ ಹುಟ್ಟುಹಬ್ಬ, ಹೃದಯವಂತ ಅಜರಾಮರ.
ಈಗ ನಮ್ಮ ಅವರ ಬಾಂಧವ್ಯ ನಲವತ್ತ ಮೂರು ವರ್ಷಗಳಾಯಿತು. ಅವ್ರ ಬಾಂಧವ್ಯದಿಂದನೇ ನಾನು ಹೋಟ್ಲು ಮಾಡಿದೆ. ಅವ್ರು ಬೋಟಿ ತಿಂದಿಲ್ಲ ಅಂದರೆ ಅಪ್ಪಾಜಿ ನಾವು ಹೋಟ್ಲೇ ಓಪನ್ ಮಾಡೋಕ್ಕಾಗ್ತಾಯಿರಲಿಲ್ಲ. ನಮ್ಮ ನಮ್ಮ ಬಾಸ್ ಇದ್ದಾರಲ್ಲ, ಬಾಸ್ಗೋಸ್ಕರ ಒಳ್ಳೊಳ್ಳೆ ಪದಾರ್ಥಗಳು ಮಾಡ್ಕೊಂಡು ಕೊಡ್ತಾಯಿದ್ದೆ, ಒಳ್ಳೊಳ್ಳೆ ಐಟಮ್ ಕಲಿಸ್ಕೊಡ್ತಾಯಿದ್ದೆ. ಇದೆಲ್ಲ ನಮಗವರು ಒಂದು ಬಾಂಡಿಂಗ್ ಬೆಳೀತು. ಆಮೇಲೆ ನಾವು ತುಂಬ ಖುಷಿ ಖುಷಿಯಾಗಿ ಜೊತೇಲಿ ಇರ್ತಾಯಿದ್ದಿಂದ ಒಂದು ಸ್ನೇಹಿತರ ಥರ, ನಮ್ಮ ಅವರ ಸ್ನೇಹಿತರ ಥರ ಬೆಳೆದ್ವಿ. ಒಂದು ಜೇಮ್ಸ್ ಪಿಕ್ಚರ್ ಶೂಟಿಂಗ್ ಹೋಗಿದ್ರು, ಅಲ್ಲಿ ಮಟನ್ ಸಾರು, ಕೆಂಪು ಕಲರ್ ಮಟನ್ ಸಾರು ಬೇಕು ಅಂದರು. ಆ ಮಾಡಿಕೊಟ್ವಿ, ನೂರಾರು ಜನಕ್ಕೆ ಅಡುಗೆ ಮಾಡಿಕೊಟ್ರು, ಖುಷಿಯಾಗಿ ಕಲ್ತ್ಕೊಂಡ್ರು. ನಾನು ಒಂದು ವಿಡಿಯೋ ಮಾಡಿ ಕಳಿಸಿದ್ದೆ. ಆ ವಿಡಿಯೋ ನೋಡಿ ತುಂಬ ಚೆನ್ನಾಗಿತ್ತು ಅಂತೇಳಿ, ತುಂಬ ಅಡುಗೆ ಕ್ಲಾಸಾಗಿ ಬಂತು ಚಂದ್ರು ಅಂತ ಹೇಳಿ ತುಂಬ ಪ್ರಶಂಸೆಯಿಂದ ಮಾತಾಡಿದ್ರು. ಈ ಥರ ಎಲ್ಲ ಬಾಂಧವ್ಯಗಳು ಜಾಸ್ತಿ ಇತ್ತು. ಎಲ್ಲೇ ಹೋಗಿದ್ರು ನನಗೆ ಫೋನ್ ಮಾಡಿ ನಾಟಿ ಕೋಳಿ ಸಾರು ಬೇಕು, ಮಟನ್ ಸಾರು ಬೇಕು, ಇಡ್ಲಿ ತಂದು ಕೊಟ್ಬಿಡಿ, ದೋಸೆ ತಂದು ಕೊಟ್ಬಿಡಿ ಅಂತ ಹೇಳೋರು. ಫಾರಿನಿಂದ ಬಂದು ನಾಲಿಗೆ ಕೆಟ್ಟೋಗಿರೋದು. ಈ ಥರ ರುಚಿ ರುಚಿಯಾದ ಊಟ ಕೇಳ್ತಾಯಿದ್ರು. ನಮ್ಮ ಹೋಟ್ಲುಗಳಲ್ಲಾಗಲಿ, ನಮ್ಮ ಸುವರ್ಣ ಚಾನಲ್ ಪಕ್ಕದಲ್ಲಿ ಒಂದು ಹೋಟ್ಲಿದೆ, ಅದು ಬಾಸುನು ಮೇಡಮ್ ಅವರೇ ಇನಾಗ್ರೇಷನ್ ಮಾಡಿದ್ರು. ನನ್ನ ಮದುವೆಗೆ ಇಡೀ ಕುಟುಂಬ ಬಂತು. ಇದೆಲ್ಲ ಏನಾಗುತ್ತೆ ಅಂದರೆ, ನಾವು ಆ ಮನೇಲಿ ಬೆಳೆದು ಬಂದ ದಾರಿ, ಆ ನಲ್ವತ್ತು ವರ್ಷದ ಬಾಂಧವ್ಯ ಇವತ್ತವರೆಗೂ ಹಂಗೆ ಇದೆ. ಆ ಪ್ರೀತಿ ಹಂಗೆ ಇದೆ, ಆ ಗೌರವ ಕೊಡ್ತಾರೆ, ಆ ಒಂದು ವಿಶ್ವಾಸ ಎಲ್ಲ ಆ ಮನೇಲಿ ಇರೋದ್ರಿಂದ ನಾವು ಈ ಮಟ್ಟಕ್ಕೆ ಬೆಳೆದ್ವಿ. ಅಂಥ ಒಂದು ಒಳ್ಳೆಯ ಸ್ನೇಹಿತರನ್ನ ದೇವರಾಗ್ಬಿಟ್ಟಿದ್ದಾರೆ. ಅವ್ರಿಗೆ ಈ ಸಲ ಐವತ್ತನೇ ವರ್ಷದ ಹುಟ್ಟಿದಬ್ಬ ಫಿಫ್ಟಿ ಪವರ್ ಅಂತ ಮಾಡ್ತಾಯಿದ್ದಾರೆ. ಅವ್ರ ಆಶೀರ್ವಾದ, ಅವ್ರ ಪ್ರೀತಿ ಎಲ್ಲ ಇರೋದ್ರಿಂದ ಅವ್ರು ದೇವರಾಗಿದ್ದಾರೆ. ಪ್ರಪಂಚದಲ್ಲಿ ಎಲ್ಲೇ ನೋಡಿದ್ರೂ ಅವ್ರನ್ನ ಮಾತಾಡಿಸ್ತಾರೆ, ಅವ್ರು ನೋಡಿ ಗುರುತಿಸ್ತಾರೆ ಅನ್ನೋದಕ್ಕೆ ಮಾತಾಡ್ತಾರೆ. ಪ್ರತಿಯೊಬ್ಬರು ಹೇಳ್ತಾರೆ ಅಷ್ಟಕ್ಕೆ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ಒಳ್ಳೊಳ್ಳೆ ಅನಾಥಾಶ್ರಮ ನಡೆಸಿದ್ದಾರೆ. ಇದೆಲ್ಲ ನೋಡ್ಕೊಂಡು ಭಾಳ ಜನ ಕಲ್ತಿದ್ದಾರೆ. ಅದು ಬೇಕಾಗಿತ್ತು. ಆ ಒಂದು ಪ್ರೀತಿ ಇರೋದ್ರಿಂದ ಅವರು ಯಾವತ್ತಿದ್ರೂ ಅಜರಾಮರ. ಅವರ ಆಶೀರ್ವಾದ, ಅವ್ರ ಪ್ರೀತಿ, ಅವ್ರು ಬೆ ನಡೆದು ಬಂದ ದಾರಿಗಳಿದೆಯಲ್ಲ, ಅದನ್ನು ಕಲ್ತ್ಕೊಂಡೋಗ್ಬಿಟ್ರೆ ನಾವು ಬದುಕ್ದಂಗೇನೆ. ನಾವೇನು ಅಲ್ಲಿ ಸ್ವಾರ್ಥತನ ಇಲ್ಲ, ಯಾವುದೂ ಇಲ್ಲ. ಅವ್ರು ಕಲ್ಸ್ಕೊಟ್ಟಿದ್ದ ದಾರೀಲಿ ಒಂದು ಹೆಜ್ಜೆ ಮುಂದೆ ಇಟ್ಟರು ಸಾಕು, ನಾವು ಕಲ್ತ್ಕೊಂಡು ಹೋಗ್ತಾ ಇರ್ಬೋದು. ಅದೆಲ್ಲ ಇರೋದ್ರಿಂದನೇ ಅವ್ರು ದೇವರಾಗಿದ್ದಾರೆ. ಅವ್ರನ್ನ ನೋಡಿ ಎಷ್ಟು ಜನ ಕಣ್ಣಲ್ಲಿ ನೀರು ಹಾಕಿ ಬರ್ತಡೇ ದಿನ ಅಲ್ಲಿ ನೋಡ್ಬಿಟ್ರೆ ಲಕ್ಷಾಂತರ ಜನ ಬರ್ತಾರೆ. ಏನಕ್ಕೆ ಬರ್ತಾರೆ? ದೇವ್ರು ನೋಡೋಕೆ ಬರ್ತಾ ಇದ್ದಾರೆ. ಆ ದೇವ್ರು ನೋಡೋಕೆ ಬಂದಾಗ ಆ ಭಾವನೆಗಳು, ಅವ್ರವ್ರು ಮಾತಾಡುವ ಒಂದೊಂದು ವಿಧಾನ ತುಂಬ ನಮ್ಮ ಮನಸ್ಸಿಗೆ ಚುಚ್ಚುತ್ತೆ. ನಾವು ಯಾವತ್ತೂ ಅಷ್ಟೇ, ಅವರು ನಮಗೆ ದೇವರಾಗಿರೋದ್ರಿಂದ ಅವ್ರು ಇವತ್ತೂ ಇದ್ದಾರೆ, ಯಾವತ್ತೂ ಇದ್ದಾರೆ. ನಾವು ಯಾವತ್ತೂ ಒಂದು ಹೂವು ಆಗಲಿ ಇನ್ನೊಂದಾಗಲಿ ಎಲ್ಲೂ ಇಟ್ಟಿಲ್ಲ. ಅವ್ರ ಪ್ರೀತಿ ಇದೆ, ಅವ್ರ ಗೌರವ ಇದೆ, ಎಲ್ಲ ಇದೆ. ಇನ್ನು ಹಂಗೆ ಗೌರವ ಉಳಿಸ್ಕೊಂಡು ಹೋಗ್ತಾರೆ. ನಾನು ಅವ್ರು ಇಲ್ಲ ಅನ್ನೋದನ್ನು ಯಾವತ್ತೂ ತಪ್ಪು. ಅವ್ರು ಇದ್ದಾರೆ, ಅವರು ಹೇಳ್ಕೊಟ್ಟಿರೋ ಮಾತುಗಳು, ಅವ್ರು ನೋಡ್ಕೊಟ್ಟಿರೋ ದಾರಿ, ನಮಗೊಂದು ಕಾರಿ ಕೊಡಿಸಿದ್ದಾರೆ, ಒಂದು ಏನೋ ಒಂದು ಕೊಟ್ಟಿರೋದು ಒಂದು ಒಳ್ಳೆ ಸಹಿ ಸವಿಯಾದ ಮಾತುಗಳು, ಹಿಂಗೆ ಬದುಕಬೇಕು, ಹಿಂಗೆ ಬಾಳಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಅದನ್ನು ಕಲ್ತ್ಕೊಂಡು ಹೋಗ್ಬಿಟ್ರೆ ಅದೇ ಲಕ್ಷಾಂತರ ಜನಕ್ಕೆ ನಾವು ಹೇಳ್ಕೊಟ್ಟಂಗೆ. ಈಗ ನಾವು ನೂರಾರು ಜನಕ್ಕೆ ಅಡುಗೆ ಹೇಳ್ಕೊಡ್ತಾ ಇದ್ದೀವಿ, ಅದು ನೂರ ನೂರೋಗಿ ಲಕ್ಷ ಜನಕ್ಕೆ ಕಲ್ತಾ ಕಲಿತಾರೆ. ಇವತ್ತು ಎಲ್ಲರೂ ಎಷ್ಟೋ ಮನೆಗಳಲ್ಲಿ ಅಡುಗೆ ಮಾಡೋಕ್ಕೆ ಬರ್ತಿದ್ದವರೆಲ್ಲ ಅಡುಗೆ ಮಾಡ್ತಿದ್ದಾರೆ. ಅದನ್ನ ಥರನೇ ನಮ್ಮ ಬಾಸು ಕೂಡ ಕೊರೋನಾ ಟೈಮಲ್ಲಿ ಭಾಳ ಅಡುಗೆಗಳು ಕಲ್ತರು. ಕಲ್ತು ನಮ್ಮನ್ನು ತುಂಬ ಪ್ರಶಂಸೆಯಿಂದ ಮಾತಾಡ್ತಿದ್ರು. ಆ ಪ್ರೀತಿ ವಿಶ್ವಾಸ ಇದೆಯಲ್ಲ, ಇವತ್ತು ನಾನೇನೋ ಈ ಮಟ್ಟಿಗೆ ಬೆಳೆದಿದ್ದೀನಿ ಅಂದರೆ ಅದಕ್ಕೆಲ್ಲ ಅವರೇ ಕಾರಣ. ಆ ಮನೆ ಗೌರವ, ಅವ್ರು ಕಲ್ಸ್ಕೊಟ್ಟಿದ್ದ ದಾರಿ, ಆ ಮನೆ ಪ್ರೀತಿ ಇದೆಯಲ್ಲ, ಅದು ಯಾವತ್ತೂ ಯಾರೂ ಮಾಡೋಕ್ಕಾಗಲ್ಲ, ಆ ಗೌರವ ಯಾರೂ ಕೊಡೋಕ್ಕಾಗಲ್ಲ. ನಾನು ಬಂದು ಮೇಕಪ್ ಅಸಿಸ್ಟೆಂಟಾಗಿ ಆ ಕಂಪ್ನೀಲಿ ಕೆಲಸಕ್ಕೆ ಸೇರಿದೆ. ಕೆಲಸಕ್ಕೆ ಸೇರ್ಕೊಂಡು ಹಂಗೆ ಆ ಮನೇಲಿ ಬಾಂಧವ್ಯ ಬೆಳೆಸ್ಕೊಂಡ್ವಿ. ಒಂದಿನ ಅವ್ರ ಮನೆ ನಮ್ಮ ಮೇಕಪ್ ಡಿಪಾರ್ಟ್ಮೆಂಟವರು ನಮ್ಮ ಮನೆ ಊಟಕ್ಕೆ ಕರ್ಕೊಂಡೋಗಿದೆ. ಆ ಊಟ ಹೋಗಿ ಯಜಮಾನ್ರು ಕೇಳಿದ್ರು, ಯಜಮಾನ್ರು ಊಟ ಕೇಳಿದ್ರು. ಆ ಊಟಗಳಿಂದ ಹಂಗಂಗೆ ಬೆಳೆದು ಬೆಳೆದು ಇವತ್ತವರೆಗೂ ಆ ಊಟ ಆ ಮನೆಗೆ ಕಳಿಸ್ತಾನೆ ಇರ್ತೀವಿ. ಆ ಪ್ರೀತಿ ಬೆಳೀತಾನೇ ಇದೆ ಅಷ್ಟೇ. ಇನ್ನೇನು ಹೆಚ್ಚಿನ ರೀತಿಲಿ ಹೇಳೋದಲ್ಲ, ಪ್ರತಿ ಸಲ ಹೇಳಿದ್ದೀವಿ, ಅದೆಲ್ಲ ನಡೆದಿದೆ. ಆ ಮನೆಗೆ ಗೌರವ ಕೊಡಬೇಕು ಅಂದರೆ ಆ ನಾವು ಬದುಕೊಂಡು ಹೋಗೋ ದಾರಿ ಕರೆಕ್ಟಾಗಿರಬೇಕು. ಅದನ್ನು ಮಾಡ್ತಾಯಿದ್ದೀನಿ ಅಂತ ನನ್ನ ಮನಸ್ಸಿಗೆ ಅನಿಸಿದೆ, ನಡೆಸೋಣ. ಅಲ್ಲ, ಅವ್ರ ಸ್ನೇಹ ಅನ್ನೋದಕ್ಕಿಂತ ನಮಗೊಂದು ಬಾಸ್ ಇದ್ದಂಗೆ, ನಾವು ಯಾರಿಗೂ ಬಾಸ್ ಅನ್ನೋಲ್ಲ ಅನ್ನೋದು ಅವರೊಬ್ಬರಿಗೆ. ಏನೇ ಒಂದು ಸಜೆಷನ್ಸ್ ಇದ್ದರೂ ಅವ್ರ ಹತ್ರ ಕೇಳ್ತಾಯಿದ್ವಿ, ಬಾಸ್ ಹಿಂಗೊಂದು ಹೋಟ್ಲು ಮಾಡಬೇಕು, ಹಿಂಗೊಂದೇನೋ ಮಾಡಬೇಕು, ಒಂದು ಮನೆ ತಗೋಬೇಕು. ಅವಾಗೆಲ್ಲದಕ್ಕೂ ಸಜೆಷನ್ ಕೊಡೋರು, ಈ ಥರನೇ ಫಾಲೋ ಮಾಡಿ, ಜಾಸ್ತಿ ಸಾಲಕ್ಕೆ ಹೋಗಬೇಡಿ, ನಿಮ್ಮ ಕೈಯಲ್ಲಿ ಎಷ್ಟಿದೆ ಅಷ್ಟಕ್ಕೆ ಮಾಡಿ ಒಂದು ಇಪ್ಪತ್ತು ಪರ್ಸೆಂಟ್ ಸಾಲ ತೊಗೊಂಡ್ರೆ ಬದುಕ್ತೀರಾ, ಇದೆಲ್ಲ ಹೇಳೋದ್ರಿಂದ ನಮ್ಗೆ ಅವ್ರ ಜೊತೆ ತುಂಬ ಬಾಂಡಿಂಗ್ ಬೆಳೀತು. ಸೊ ನಮಗೂ ನಾವು ಅವ್ರ ಜೊತೆ ಒಂದು ಕೂತ್ಕೊಂಡು ವ್ಯವಹಾರಗಳು ಮಾಡಿದಾಗ ಒಂಚೂರು ಹೆಚ್ಚಿನ ರೀತಿಲಿ ಕಾಸು ಕೊಟ್ಟರು. ಇಲ್ಲೊಂದು ಚಿಕ್ಕ ಹೋಟ್ಲು ಮಾಡುವಾಗ ನನಗೆ ಹಣ ಸಹಾಯ ಮಾಡಿದ್ರು. ಇದೆಲ್ಲ ನಿಂದಿಂದ ಅವರು ಅವ್ರ ಬಾಂಧವ್ಯಕ್ಕೆ ನಾನು ಯಾವತ್ತಿದ್ರೂ ಚಿರಋಣಿ. ನನ್ನ ಒಂದು ಆ ಮನೆಯಲ್ಲಿ ಅವ್ರಿಗೆ ಒಂದು ಎಂಟತ್ತು ವರ್ಷದಿಂದ ನೋಡಿದ್ದೀನಿ. ಎಂಟತ್ತು ವರ್ಷ ಚಿಕ್ಕ ಹುಡುಗ ಇದ್ದಾಗಿಂದ ನಾನು ನಾನು ನೋಡಿದ್ದೀನಿ. ಜೊತೇಲಿ ಬೆರ್ತಿದ್ದೀವಿ, ಜೊತೇಲಿ ಊಟ ಮಾಡಿದ್ದೀವಿ, ಖುಷಿ ಖುಷಿಯಾಗಿ ಇರ್ತಾಯಿದ್ವಿ. ಎಲ್ಲೂ ನಮ್ಮ ಯಜಮಾನ್ರ ಮನೆ ಅಂತ ಇರ್ತಿಲ್ಲ, ನಮ್ಮ ಮನೆ ಅನ್ನೋ ಥರ ಇರ್ತಾಯಿತ್ತು. ಅದರಿಂದ ಏನಂತಂದ್ರೆ ಒಂದು ಸ್ನೇಹ ಬೆಳೀತು, ವಿಶ್ವಾಸ ಬೆಳೀತು, ಆ ಗೌರವ ಬೆಳೆದಿದೆ. ಇದೆಲ್ಲ ಬೆಳೆಸ್ಕೊಂಡು ಹೋಗ್ತಾಯಿದ್ದೀವಿ. ಇಲ್ಲ, ಸಂಬಂಧ ಬೆಳೆಸೋಕ್ಕೆ ಅಲ್ಲ, ನಾವು ಆ ಮನೇಲಿ ಹೆಂಗಿತ್ತು ಅಂದರೆ ಒಂದು ಕುಟುಂಬ. ಇಲ್ಲೆಲ್ಲ ಬೇರೆಯವ್ರೇನಂದರೆ ಅವ್ರ ಅಸ್ಟೆಂಟು ಇವರಿದು ಅದೆಲ್ಲ ಇರಲಿಲ್ಲ ಮನೇಲಿ. ದೊಡ್ಡವ್ರೇನು ಗೌರವ ಕೊಡ್ತಿದ್ರು, ಮಕ್ಕಳು ಅದೇ ಗೌರವ ಕೊಡ್ತಿದ್ರು, ಸೊಸೆಯವರು ಅದೇ ಗೌರವ ಕೊಡ್ತಾಯಿದ್ರು. ಆ ತುಂಬ ಕುಟುಂಬ, ಅದು ನಮ್ಮವರು, ನಮ್ಮ ಚಂದ್ರು, ನಮ್ಮ ಮನೆ ಅನ್ನೋ ಥರ ಬಂದು ಬದುಕಿದ್ರಿಂದ ನಮ್ಗೆ ಆ ಮನೇಲಿ ಯಾವುದು ಭೇದ ಭಾವ ಕಾಣಿಸ್ಲಿಲ್ಲ. ಈ ಇವರು ಹಿಂಗೆ ಮಾಡ್ತಾರೆ, ಅವ್ರು ಹಂಗೆ ಮಾಡ್ತಾರೆ, ಎಲ್ಲರೂ ಒಂದೇ ಥರ ಭಾವನೆ ತೋರಿಸುವಾಗ ಅದು ಒಂದು ಮುತ್ತಿದ್ದಂಗೆ, ಅದು ಆ ಮನೆಯೇ ಒಂಥರ ಮುತ್ತಿದ್ದಂಗೆ. ನಾನು ಯಾವುದೋ ಒಂದು ಕೆಲಸ ಮಾಡಿಕೊಟ್ಟೆ ಅವ್ರಿಗೆ, ಅದಕ್ಕೆ ನನಗೊಂದು ಕಾರ್ ಕೊಡಿಸಿದ್ರು ಟೂ ತೌಸಂಡ್ ಫೈವಲ್ಲಿ ಕಾರ್ ಕೊಡಿಸಿದ್ರು. ಒಂದು ಸ್ವಲ್ಪ ನಮ್ಮ ಮಿಸ್ಸಸ್ಗೆ ಒಂಚೂರು ಗೋಲ್ಡ್ ಕೊಡಿಸಿದ್ರು.
ಆಮೇಲಿಂದ ಹೋಟ್ಲು ಓಪನ್ ಮಾಡೋದು ಒಂಚೂರು ಹಣ ಸಹಾಯ ಬೇಕು ಅಂದಿದ್ದು ಕೇಳಿದ್ರು, ಕೊಟ್ಟಿದ್ದರು. ಇದೆಲ್ಲ ಬೆಳೆಯುತ್ತಲ್ಲ, ಪ್ರೀತಿ ಬೆಳೆಯುತ್ತೆ, ವಿಶ್ವಾಸಗಳು ನಡೆಯುತ್ತೆ. ಕರೆಕ್ಟಾಗಿ ನಾವು ಇರಬೇಕು. ಅದು ಎರಡು ಕೈ ತಟ್ಟಿದ್ರೇ ಚಪ್ಪಾಳೆ. ನಾವು ಸ್ವಾರ್ಥತನ ಮಾಡ್ಕೊಂಬಿಟ್ಟು ನಾವು ಅವ್ರು ಕೊಟ್ಟರು ಅಂದಿದ್ದನ್ನು ಮಿಸ್ಯೂಸ್ ಮಾಡೋದು ತಪ್ಪು. ತೊಗೊಳ್ಳೋದು ಕೊಡೋದು, ಪ್ರೀತಿ ವಿಶ್ವಾಸ ಇರೋದು ಅದು ಶಾಶ್ವತವಾಗಿರ್ಬೇಕಂದ್ರೆ ನಾವು ಕರೆಕ್ಟಾಗಿರಬೇಕು. ಆ ಮನೇಲಿ ಅದೆಲ್ಲ ಕರೆಕ್ಟಾಗಿತ್ತು, ನಾವು ಅದೇ ಥರ ಕರೆಕ್ಟಾಗಿದ್ವಿ. ಇವತ್ತಿಗೂ ಆ ಮನೆಯಲ್ಲಿ ನಮಗೆ ಗೌರವ ಇದೆ, ಪ್ರೀತಿ ಇದೆ. ಎಲ್ಲರೂ ಶಿವಣ್ಣವರಾಗಲಿ, ರಾಘಣ್ಣವರಾಗಲಿ, ಅಪ್ಪು ಮನೇಲಿ ಎಲ್ಲ ಇವತ್ತು ಹೆಣ್ಮಕ್ಳಾಗಲಿ, ಅಶ್ವಿನಿ ಮೇಡಮ್ ಅವರಾಗಲಿ, ಎಲ್ಲ ಅವತ್ತೇನು ಗೌರವ ಕೊಡ್ತಾಯಿದ್ರು, ಇವತ್ತು ಅದು ಏನಕ್ಕೆ ಕಾಣ್ತಾ ಇಲ್ಲ, ಏನಕ್ಕೆ ಬರ್ತಾ ಇಲ್ಲ ಅಂತ ಕೇಳ್ತಾರೆ. ಬಿಟ್ಟರೆ ಬದುಕಿ ಚೆನ್ನಾಗಿರಿ ಅಂತ ಎಲ್ಲಿದ್ರು ವಿಶ್ ಮಾಡ್ತಾರೆ. ಏನೋ ವಿಶ್ವಾಸ ಇದ್ದರೆ ಕರೀತಾರೆ, ಏನೋ ಕೆಲಸ ಇದ್ದರೆ ಮಾಡಿಕೊಡ್ತೀನಿ. ಈಗನೇ ನಾಟಿ ಕೋಳಿ ಸಾರು ಬೇಕು ಅಂತಾರೆ ಮೇಡಮ್ಮು, ಫೋನ್ ಮಾಡಿದ್ರೆ ಮನೆಗೆ ತೊಗೊಂಡೋಗಿ ಕೊಡ್ತೀನಿ. ಮಂಗಳಕ್ಕ ಫೋನ್ ಮಾಡ್ತಾರೆ, ಗುರು ಫೋನ್ ಮಾಡ್ತಾರೆ, ಶಿವಣ್ಣವ್ರು ಹೇಳ್ತಾರೆ ಏನೋ ಮನೆಗೆ ಬೇಕು ಐಟಮ್ ಅಂತ ತೊಗೊಂಡೋಗಿ ಕೊಡ್ತೀನಿ. ನಾಟಿ ಕೋಳಿ ಸಾರನ್ನ ಕಲಸಿ ಕೊಟ್ಟೆ ಅವ್ರಿಗೆ. ಆಮೇಲೆ ಪ್ರತಿ ಸಲ ಅವರು ಎಲ್ಲನ ಫಾರಿನಿಂದ ಬಂದರೆ, ಚಂದ್ರು ಒಂದು ಒಳ್ಳೆ ನಾಟಿ ಕೋಳಿ ಸಾರು, ಮೊಟ್ಟೆ ಮೊಟ್ಟೆ ಇರಲಿ ಒಂಚೂರು ತಂದ್ಬಿಡಿ, ನಮಗೆ ಇಡ್ಲಿ ದೋಸೆ ತಂದು ಕೊಟ್ಬಿಡಿ ಅನ್ನೋರು. ನಾನು ತೊಗೊಂಡೋಗಿ ರೆಡಿಯಾಗಿ ಇಡ್ತಾಯಿದ್ದೆ. ಅವ್ರು ನಾಲ್ಕು ನಾಲ್ಕೂವರೆ ಫ್ಲೈಟಿಂದ ಬರ್ತಿದ್ದಂಗೆ ಒಂದು ಒಂಬತ್ತು ಗಂಟೆಗೆ ಬಂದು ಭರ್ಜರಿಯಾಗಿ ಟಿಫನ್ ಮಾಡೋರು. ಜೊತೆ ನಾವು ಕೂತ್ಕೊಂಡು ತಿಂತಾಯಿದ್ವಿ, ಖುಷಿ ಆಗ್ತಿತ್ತು. ಇವತ್ತು ಆ ಖುಷಿ ಇಲ್ವಲ್ಲ, ಆ ನೆನಪುಗಳಿದೆ, ಆ ನೆನಪನ್ನೇ ನಾವು ಮಧುರ ಅಂದ್ಕೊಂಡು ಹೋಗೋಣ ಅಂತೇಳಿ ತುಂಬ ತುಂಬ ಅಂದ್ಬಿಡಿ. ಅದನ್ನು ನಾನು ನೆನೆಸ್ಕೋತಾ ಇದ್ರೆ ದಿನ ಒಂದೊಂದು ಆ ಕ್ಷಣಕ್ಕೆ ಕ್ಷಣಕ್ಕೂ ಒಂದೊಂದು ಬರುತ್ತೆ. ಆ ಪ್ರೀತಿ ಇದೆ, ಆ ಪ್ರೀತಿ ಎಲ್ಲೂ ಹೋಗಲ್ಲ. ಆ ಪ್ರೀತಿಯಿಂದ ಕೇಳೋದು, ಆ ರುಚಿ ರುಚಿಯಾಗಿ ಹೇಳೋದು, ಆ ಮಾತುಗಳಿದೆಯಲ್ಲ, ಆ ಅದು ಪರಿಪೂರ್ಣತೆಯಿಂದ ಬಂದಾಗಲೇ ಎಲ್ಲ ಕೆಲಸಗಳು ಒಳ್ಳೆ ರೀತಿಲಿ ಹೋಗೋದು. ಅವ್ರು ಹೇಳಿದಾಗ ನಮಗೊಂದು ಹುಮ್ಮಸ್ಸಾಗತ್ತೆ, ಏ ಅವರೇ ಇಷ್ಟಪಟ್ಟಿದ್ದಾರೆ. ನಾವು ಯಾರೂ ನಮ್ಮ ಮನೇಲಿ ಹೋಟ್ಲ್ ಇಂಡಸ್ಟ್ರಿಯಲ್ಲಿ ಇರಲಿಲ್ಲ, ನಾನೇ ಮಾಡಿದೆ ಹೋಟ್ಲ್ ಇಂಡಸ್ಟ್ರಿಗೆ ಬಂದೆ. Because of ಯಜಮಾನರು ಊಟ ಮಾಡಿದ್ರು ಅಂತ ಹಂಗೆ ಬೆಳೆಯುತ್ತೆ. ಆ ಬೆಳೆಸ್ಕೊಳ್ಬೇಕು. ಎಲ್ಲೇ ಆದರೂ ಒಂದಿನ ಸ್ನೇಹ ಅಲ್ಲ, ಶಾಶ್ವತವಾದ ಜೀವನ, ಶಾಶ್ವತವಾದ ಪ್ರೀತಿ ಇರಬೇಕು. ಅಂದರೆ ನಮ್ಮ ನಡಿಗೆ ಒಳ್ಳೆ ಕಡೆಗೆ ಅಂತ ಇದ್ದರೆ ಅದು ಯಾವತ್ತಿದ್ರೂ ಚೆನ್ನಾಗಿರುತ್ತೆ. ಇಲ್ಲ ರುಚಿ ಇದೆ, ಅದಕ್ಕೆ ಅವ್ರಿಗಿಷ್ಟ. ಕ್ಲೀನಾಗಿ ಮಾಡಿಕೊಡ್ತೀನಿ, ಮನೆ ಅಡುಗೆ ಥರ ಇರುತ್ತೆ. ನಾಟಿ ಕೋಳಿ ಸಾರು ನಾವು ಚೊಂಬುಗಟ್ಟಲೆ ಕುಡಿತಾರೆ ನಮ್ಮಲ್ಲಿ ಸಾರು. ಬಾಸ್ಗೂ ಅಷ್ಟೇ, ಸಾರು ಕೊಟ್ಟುಬಿಟ್ರೆ ಖುಷಿಯಾಗಿ ಅವ್ರಿಗೆ ಅವಾಗವಾಗ ನೆಗಡಿ ಬಂದ್ಬಿಡೋದು. ಬಾಸ್ ಒಂದು ಕಪ್ಪು ಒಂದು ಗ್ಲಾಸಲ್ಲಿ ಹಾಕೊಂಡು ನಾಟಿ ಕೋಳಿ ಸಾರು ಕುಡಿದ್ಬಿಟ್ರೆ ಹಾಗೆ ನಿಂತೋಗುತ್ತೆ ಅಂತ. ಹೌದಾ ಚಂದ್ರು ತನ್ನಿ ಅನ್ನೋರು, ಖುಷಿಯಾಗಿ ಕುಡಿಯೋರು. ಆಮೇಲೆ ನಮಗೆ ಬೆಂತಟ್ಟವರಲ್ಲ, ಅದು ನಮಗೆ ಖುಷಿ ಆಗ್ತಿತ್ತು. ಇನ್ನೂ ಒಂದು ಒಳ್ಳೆ ರೀತಿಲಿ ಇನ್ನೂ ಒಳ್ಳೊಳ್ಳೆ ಅಡುಗೆ ಮಾಡ್ಬೋದು, ರುಚಿ ರುಚಿಯಾಗಿ ಕೊಡಬೇಕು ಅನ್ನೋದು ಬರೋದು. ನನಗೆ ತುಂಬ ಮರೆಯಲಾರದ ಘಟನೆ ಏನು ಅಂದರೆ, ಬುಧವಾರ ಅವ್ರನ್ನ ಮೀಟ್ ಮಾಡಬೇಕು ಹೋದೆ. ಶು ಭಾನುವಾರ ನಾನು ಹೋಟ್ಲಿಗೆ ಬರ್ತೀನಿ ಅಂದರು, ಅದು ಬರಲಿಲ್ಲ. ಇವತ್ತವರೆಗೂ ಅದನ್ನು ಮರೆಯಲಾರದ ಘಟನೆ. ಇದ್ದಿದ್ದರೆ ನಮ್ಗೆ ಚೆನ್ನಾಗಿರ್ತಿತ್ತು, ಇದಿದ್ದರೆ ಚೆನ್ನಾಗಿರ್ತಿತ್ತು. ಪ್ರತಿದಿನ ನಾನು ಎಲ್ಲ ಕಡೆಗೂ ಬಂದಿದ್ದೆ, ನನ್ನ ಮನೆಗೆ ಬಂದಿದ್ದಾರೆ, ನನ್ನ ಹೋಟ್ಲಿಗೆ ಬಂದಿದ್ದಾರೆ, ಎಲ್ಲದಕ್ಕೂ ಬಂದಿದ್ದಾರೆ, ಇದಕ್ಕೊಂದು ಬಂದಿಲ್ಲ. ಆಮೇಲೆ ನಾನಿವತ್ತು ಈ ಬೆಳ್ಳುಳ್ಳಿ ಕಬಾಬ್ ಅನ್ನೋದ್ರಿಂದ ಪ್ರಚಾರ ಆದೆ. ಇವತ್ತಿನ ಅವ್ರು ಇದ್ದಿದ್ರೆ ಅದನ್ನಷ್ಟು ಪ್ರಚಾರನೇ ಇನ್ನೂ ಯಾರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತಾಯಿದ್ರು, ನಮ್ಮನ್ನು ಇನ್ನೂ ಬೆಳೆಸ್ತಾಯಿದ್ರು, ಒಳ್ಳೆ ಗೌರವ ಕೊಡಿಸ್ತಾಯಿದ್ರು. ಅದರಿಂದ ಆ ಒಂದು ಕೈ ಘಟನೆ ಇದೆಯಲ್ಲ, ಆ ಕೈ ಘಟನೆನ ನನ್ನ ಇದೊಂದು ಹೋಟ್ಲಿಗೆ ಅವ್ರು ಬಲಗಾಲ ಇಡಲಿಲ್ವಲ್ಲ ಅನ್ನೋದೇ ಒಂದು ಬೇಜಾರಿದೆ. ಇರಲಿ, ಅವ್ರ ಆಶೀರ್ವಾದ ಇದೆ, ಅವ್ರು ಯಾವತ್ತಿದ್ರೂ ನಮ್ಮ ಕಣ್ಣಿಗೆ ಇದ್ದೇ ಇದ್ದಾರೆ. ಅವ್ರು ದೇವರು. ನಾನು ಹಿಂಗೆ ತಿರುಗಿದ್ರು ನಮ್ಮ ದೇವರೇ, ಹಿಂಗೆ ತಿರುಗಿದ್ರು ನಮ್ಮ ದೇವರೇ, ಎದುರು ನೋಡಿದ್ರು ನಮ್ಮ ದೇವರೇ. ಅವ್ರು ಇರೋರು ಅಷ್ಟು ದಿನ ನಾವು ದೇವರಾಗೆ ನೋಡ್ತೀನಿ, ನಾನು ಇರೋ ಅಷ್ಟು ದಿನ ದೇವರಾಗೆ ಬದುಕ್ತೀನಿ. ಹ್ಞೂ, ನಾನು ಒಂದು ಕೆಮ್ಮು ಕೆಮ್ಮು ಅಂತ ಇದ್ದೆ. ಅದೊಂದು ಸುಮ್ಮನೆ ಏನೋ ಒಂದು ಡೈಲಾಗ್, ಏನೋ ಒಂದು ಕೆಲಸ ಆಯ್ತು ಅಂದರೆ ಬಾಸ್ ಕೆಮ್ಮದ್ರ ಬಾಸ್ ಅಂದರೆ, ಏ ಕೆಮ್ಮಣ್ಣ ಬತ್ತಾವ್ ನೋಡೋಣ ಅನ್ನೋರು. ಅದನ್ನು ಪಿಕ್ಚರ್ ಜಾಕಿಗಳೆಲ್ಲ ಹಾಕ್ಕೊಂಡು ನೋಡ ಮಾಡಿದ್ದಾರೆ ಡೈಲಾಗು. ಅದನ್ನೆಲ್ಲ ನೋಡಿದಾಗ ನಾವು ಮಾತಾಡಿದ ಒಂದು ಪದಗಳನ್ನ ಅವ್ರು ಅಷ್ಟು ಉಪಯೋಗಿಸ್ಕೊಂಡು, ದೊಡ್ಡವರು ಅಷ್ಟೇ, ನಾನು ನಡ್ಕೊಂಬರೋದೆಲ್ಲ ತೋರಿಸ್ತಾಯಿದ್ರು. ಅಪ್ಪವರು ನಾನು ಮಾತಾಡೋ ಮಾತುಗಳನ್ನ ರೇಗಿಸ್ತಾಯಿದ್ರು. ಇದೆಲ್ಲ ನಾವು ಮಾತಾಡ್ತಿದ್ರೆ ಇವತ್ತು ನೋಡಿ ಆ ಮಾತೇ ನನಗೆ ಬಂಗಾರ ಆಯಿತು. ಒನ್ ಮೋರ್ ಒನ್ ಮೋರ್ ಅಂದ್ವಿ, ಚಟಾಪಟ ಅಂದ್ವಿ. ಇವತ್ತು ಎಲ್ಲಿ ನೋಡಿದ್ರು ರೇಗಿಸ್ತಾರೆ, ಎಲ್ಲಿ ನೋಡಿದ್ರು ತಮಾಷೆ ಮಾಡ್ತಾರೆ. ಯಾವುದರಿಂದ? ಮಾತು. ಆ ಮಾತು ಚೆನ್ನಾಗಿದ್ದರೆ ಪ್ರಪಂಚ ನೋಡುತ್ತೆ, ಮಾತು ಸರಿ ಇಲ್ಲ ಅಂದರೆ ಯಾವುದೂ ನೋಡಲ್ಲ. ನನ್ನ ಮನೆಗೆ ಬಂದಿದ್ದಾರೆ, ನನ್ನ ಇನ್ನು ಚಿಕ್ಕ ಹೋಟ್ಲಿಗೆ ಬಂದಿದ್ದಾರೆ, ಇನ್ನೊಂದು ಬಿ ಎಲ್ ರೋಡಲ್ಲಿ ಒಂದು ಹೋಟ್ಲು ಮಾಡಿದೆ, ಇದೊಂದು ಹೋಟ್ಲಿಗೆ ಬಂದಿಲ್ಲ. ನನ್ನ ಒಂದು ಸಣ್ಣ ಕಾರ್ಯಕ್ರಮ ಆದರೂ ಇಡೀ ಕುಟುಂಬ ಬರೋದು, ಆಶೀರ್ವಾದ ಕೊಡ್ತಾಯಿದ್ರು, ಬದುಕಿದ್ದೀವಿ, ತುಂಬ ಪ್ರೀತಿ ತೋರಿಸಿದ್ದಾರೆ. ಅದು ಇದ್ದೇ ಇರುತ್ತೆ. ಆ ನೆನಪುಗಳಿದೆ, ಆ ಫೋಟೋಸ್ ಇದೆ, ಎಲ್ಲ ಇದೆ ಅಲ್ಲ. ಏ ಅವ್ರ ಬಗ್ಗೆ ನಾನು ಮನದಾಳದ ಮಾತು ಮಾತಾಡೋಕ್ಕಾಗೋದೇ ಇಲ್ಲ. ಯಾಕೆಂದರೆ ದೇವರು, ದೇವ್ರನ್ನ ನಾವು ಏನು ವರ್ಣಿಸೋಕ್ಕಾಗೋದೇ ಇಲ್ಲ. ಅವ್ರ ಭಾವನೆಗಳಿದೆ, ಅವ್ರು ಕಲಿಸ್ಕೊಟ್ಟ ದಾರಿಗಳಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ, ನೀವೆಲ್ಲ ಬದುಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಾ, ಸ್ವಾರ್ಥತನನೇ ಬರಲ್ಲ. ನಾನು ಏನಂತೀನಿ ಅಂದರೆ, ಅಭಿಮಾನಿ ದೇವರುಗಳು ಅವ್ರನ್ನ ಪ್ರೀತಿಯಿಂದ ನೋಡ್ತಾ ಇದ್ದಾರೆ, ಅವರು ಗೌರವಿಸ್ತಾ ಇದ್ದಾರೆ. ಅಳಬೇಡಿ, ಅವ್ರು ಹೇಳ್ಕೊಟ್ಟ ದಾರಿನ ನೀವು ಸರಿ ರೀತಿಲಿ ನಡ್ಸ್ಕೊಂಡು ಹೋದರೆ ನಿಮಗೆ ನೀವೇನು ಮಾಡಿದ್ದೀರಾ ಅದು ಸಾರ್ಥಕತೆಗಾಗಿ ಉಳಿಯುತ್ತೆ. ಅವ್ರು ಹೇಳ್ಕೊಟ್ಟಿದ್ದು ಒಂದು ಯಾವುದೋ ಒಂದು ಅನಾಥಾಶ್ರಮಕ್ಕೆ ಏನೋ ಒಂದು ಕೊಡೋದು, ಬ್ಲೈಂಡ್ ಸ್ಕೂಲ್ಗೆ ಏನೋ ಒಂದು ಕೊಡೋದು, ಇನ್ನೊಂದಕ್ಕೆ ಏನೋ ಒಂದು ಕೊಡೋದು, ನೀವು ಅದನ್ನು ಮಾಡ್ತಾಯಿರಿ. ಅವ್ರನ್ನ ನೆನಪಲ್ಲಿ ನೀವು ನಡೀತಾ ಇರ್ತೀರ. ನೀವು ಅದನ್ನು ಬಿಟ್ಟು ಹತ್ತಿರ ಏನು ಪ್ರಯೋಜನ ಇಲ್ಲ. ಇಲ್ಲ ಅನ್ನೋದಲ್ಲ, ಅವ್ರು ಇದ್ದಾರೆ, ದೇವರಾಗಿದ್ದಾರೆ. ದೇವ್ರನ್ನ ಫೋಟೋ ಇಡಿ, ಪೂಜೆ ಮಾಡಿ, ಮುಂದೆ ಕೆಲಸ ನಡೀತಾ ಇರಿ. ನನ್ನ ದೊ ಆವಾಗ ನಮ್ಮ ದೊ ದೊಡ್ಡ ಮನೆ ಮದುವೆ ಆದಾಗ ಯಜಮಾನರು ಕಾಡಿಗೆ ಹೋಗಿದ್ರು, ಸೆಕ್ಯೂರಿಟಿ ಕೊಡಬೇಕಾಗಿತ್ತು. ಆಗ ಅಪ್ಪವ್ರು ಬಂದರು, ಶಿವಣ್ಣವ್ರು ಬಂದರು, ರಾಘಣ್ಣವ್ರು ಬಂದರು, ಆಮೇಲೆ ಮನೆ ಇಡೀ ಕುಟುಂಬದಲ್ಲಿ ಎಲ್ಲರೂ ಬಂದರು. ಅಪ್ಪಾಜಿ ಒಬ್ಬರು ಬರಲಿಲ್ಲ. ಕಾರಣ because of ಅವ್ರಿಗೆ ಸೆಕ್ಯೂರಿಟಿ ಪರ್ಪಸ್ ಇತ್ತು. ಆ ಒಂದು ನಾನು ಅವ್ರಿಗೋಸ್ಕರ ಮದುವೆನ ನೂರು ದಿನ ಮುಂದಕ್ಕೆ ತಳ್ಳಿದ್ದೆ. ಕಾಡಿಂದ ಬಂದಾದಮೇಲೆ ಮಾರ್ಚಲ್ಲಿ ಮದುವೆ ಮಾಡಿಕೊಂಡೆ. ಅವ್ರ ಮನೆಯದೆಲ್ಲ ಮನೆ ತಿರ್ಗಾ ಮನೆಗೆ ಹೋದ್ವಿ, ಮನೇಲಿ ಆಶೀರ್ವಾದ ತೊಗೊಂಡ್ವಿ, ನಮ್ಮಲ್ಲಿ ಏನೋ ಒಂದು ಆಗೋದು ಕಾಣಿಕೆ ಕೊಟ್ಟರು, ತೊಗೊಂಡ್ವಿ, ಖುಷಿಯಾಗಿ ಇಟ್ಕೊಂಡ್ವಿ. ತ ಬಿಡಿ, ಆ ಮನೆಯದನ್ನು ಅವ್ರು ನಾವು ಬಂದಿಲ್ಲ ಅಂದರೂ ಅದಕ್ಕೆ ತಕ್ಕನಾಗಿ ಏನು ಬೇಕೋ ಅದು ಮಾಡ್ತಾರೆ, ಮನೆ ಕರೀತಾರೆ, ಇನ್ನೊಂದಾಗುತ್ತೆ. ಅಪ್ಪಾಜಿ ಒಬ್ಬರು ಬಂದಿಲ್ಲ ಅನ್ನೋದೊಂದು ಚಿಂತೆ ಇದೆ. ಅಪ್ಪಾಜಿಗೋಸ್ಕರ ನಾನು ನೂರು ದಿನ ಮುಂದೆ ಹಾಕಿದೆ. ಆವಾಗ ಗೊತ್ತಾಯಿತು, ಇಲ್ಲ ಸೆಕ್ಯೂರಿಟಿ ಇರುತ್ತೆ, ನಾವು ಇಲ್ಲೆಲ್ಲ ತುಂಬ ಚಿಕ್ಕ ರೋಡಲ್ಲಿ ಮದುವೆ ಮಾಡ್ಕೊಂಡ್ವಿ. ಆ ಮದುವೆ ಮಾಡ್ಕೊಂಡಾಗ ಆ ರೋಡಿಗೆ ಬರೋಕ್ಕಾಗಲ್ಲ, ಸೆಕ್ಯೂರಿಟಿ ಇಲ್ಲ ಅಂತ ಹೇಳಿದ್ರಿಂದ ಸೆಕ್ಯೂರಿಟಿ ಕೊಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಬಂದಿರಲಿಲ್ಲ. ಇನ್ನು ಇಡೀ ಕುಟುಂಬ ಬಂತು, ಎಲ್ಲ ಫೋಟೋಸ್ ಇದೆ, ಪ್ರೀತಿ ತೋರಿಸಿದ್ರು. ಸರ್ ಅದೆಲ್ಲ ಏನೂ ಬೇಕಾಗಿಲ್ಲ, ಅವ್ರ ಭಾವನೆಗಳು ಅವ್ರ ಪ್ರೀತಿ ಇದೆಯಲ್ಲ ಸಾಕು. ನಮ್ಮ ಮನೆಗೆ ಯಾವಾಗಾದರೂ ಬರ್ತಾರೆ, ಕಷ್ಟ ಸುಖ ವಿಚಾರಿಸ್ಕೋತಾರೆ. ಇನ್ನು ಆ ಮನೆಗಿಂತ ಇನ್ನೇನಿದೆ, ಮದುವೆಗೆ ಬರಬೇಕು, ಅವರು ಇರಬೇಕಾಗಿತ್ತು ಅಂತಾರೆ, ಅವ್ರ ಆಶೀರ್ವಾದ ಇದ್ದರೆ ಸಾಕಲ್ವ. ಎಲ್ಲರೂ ಅವ್ರು ಹುಟ್ಟಿದಬ್ಬಕ್ಕೆ ಬನ್ನಿ, ಪ್ರೀತಿ ತನ್ನಿ, ಖುಷಿಯಾಗಿರಿ. ಅಳಿ ಅಳಬಾರಿ ಅಂತ ನಾವು ಹೇಳಲ್ಲ, ನಗ್ನಗ್ತಾ ಅವ್ರು ಯಾವತ್ತೂ ಸ್ಮೈಲಿಂಗ್ ರಾಜ ಅಂತಾರೆ, ನಗ್ನಗ್ತಾನೆ ಇರಬೇಕು, ನಗ್ನಗ್ತಾ ಕೆಲಸ ಮಾಡಿ, ಆ ಪ್ರೀತಿ ಬೆಳೆಯುತ್ತೆ, ಖುಷಿಯಾಗಿರುತ್ತೆ.